ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Priya Hegde. ನನ್ನ ಸಿನಿ ಪರಿಚಯದ ಬಗ್ಗೆ ಒಂದು ಪುಟ್ಟ ಇಂಟ್ರೊಡಕ್ಷನ್ ನಿಮ್ಗೆಲ್ರಿಗೂ ಕೊಡೋಣ ಅಂತ. ಮೂಲತಃ ನಾನು ಉಡುಪಿಯವಳು. ಸೊ ಚೈಲ್ಡ್ಹುಡ್ ಎಜುಕೇಷನ್ ಎಲ್ಲ ಉಡುಪಿ ಮ್ಯಾಂಗ್ಳೂರಲ್ಲೇ ಮುಗಿಸಿರೋದು. ಆನೆಸ್ಟ್ಲಿ ಸ್ಪೀಕಿಂಗ್, ಸಿನಿಮಾಗೆ ಹೇಗೆ ಬಂದೆ ಅನ್ನೋದು ಒಂಥರ ಏನಂತಾರೆ ಸರ್ಪ್ರೈಸಿಂಗ್ ನನಗೇನೆ. ಸರ್ಪ್ರೈಸಿಂಗ್ ಯಾಕೆ ಅಂದರೆ, ನಾನು ಹುಟ್ಟಿರೋದೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ. ಸಣ್ಣಿಂದನೂ ನನಗೆ ತುಂಬಾ ಆಸೆ ಇತ್ತು ಮೂವೀಸಿಗೆ ಬರಬೇಕು ಅಂತ. ಬಟ್ ಅದು ಯಾವತ್ತೂ ನನ್ನ ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ ಅದು ನಿಜ ಆಗುತ್ತೆ ಅಂತ. ಬಟ್ ನನ್ಗೆ ಇವಾಗ ಅನಿಸುತ್ತೆ, ಮ್ಯಾನಿಫೆಸ್ಟ್ ಅಂತ ಒಂದಿದೆ ಅಲ್ಲ, ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡಿದ್ರೆ ಅದು ಒಂದಲ್ಲ ಒಂದಿನ ಆಗೇ ಆಗುತ್ತೆ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್. ಎಸ್, ನಾವು ಮೂರು ಜನ ಹೆಣ್ಮಕ್ಳು. ಸೊ ನಮ್ಮ ಮನೇಲಿ ಹೆಂಗಿತ್ತಂದರೆ ಪರಿಸ್ಥಿತಿ, ಓದಬೇಕು, ಕೆಲಸ ಮಾಡಬೇಕು, ಫ್ಯಾಮಿಲಿ ನೋಡ್ಕೋಬೇಕು, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಆಗುವಾಗ ಮದುವೆ ಆಗಬೇಕು. ಸೊ ನಾ ಒಂದು ನಾರ್ಮಲ್ ಆಗಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರದ್ದು ಏನಿರುತ್ತೆ ಅದೇ ಥರ ಇತ್ತು. ಆ್ಯಂಡ್ ನನಗೆ ಅದು ಹೆಂಗೆ ಬಂದಂತ ದೇವ್ರಣೆ ಗೊತ್ತಿಲ್ಲ. Because ನಾನು ಸಣ್ಣ ಇರಬೇಕಾದ್ರೆ ನಮ್ಮ ಮನೇಲಿ ಟಿ ವಿ ಕೂಡ ಇರಲಿಲ್ಲ, ನಾನು movies ನೋಡಿದವಳು ಅಲ್ಲ. ನನಗೆ ಯಾರಾದರೂ ಏನಾಗಬೇಕು ಅಂತ ಕೇಳಿದ ತಕ್ಷಣ I use to imagine ನಾನು ಹೀರೋಯಿನ್ ಆಗಬೇಕು. ಯಾಕೆ ಹೀರೋಯಿನ್ ಅಂದರೆ ನಾಲ್ಕು ಜನ ನನ್ನನ್ನು ಐಡೆಂಟಿಫೈ ಮಾಡ್ತಾರೆ ಅನ್ನೋ ಥರ. ನನಗೆ ಪಬ್ಲಿಕಲ್ಲಿ ಹೋಗಿ ಯಾರಾದರೂ ಫೋಟೋಸ್ ಕೇಳೋ, ಇವಾಗಲೂ ಅಷ್ಟೇ ನಾನು ಎಲ್ರಿಗೂ ಕೊಡ್ತೀನಿ ಫೋಟೋಸು, ಹೈದ್ರಾಬಾದಲ್ಲೆಲ್ಲ ಯಾರಾದರೂ. I love that. ಅಂದರೆ ನಾನು ನಾನು ಅದಕ್ಕೋಸ್ಕರನೇ ಬದುಕಿರೋದು, ಅಂದರೆ ನಾನು ಅದಕ್ಕೋಸ್ಕರ ಇಂಡಸ್ಟ್ರಿಗೆ ಬಂದಿರೋದು. ಆ ಟೈಪ್ ಆಫ್ ಮೈಂಡ್ ಸೆಟ್ ನಂದು. ಸ್ಕೂಲ್ ಕಾಲೇಜಲ್ಲೆಲ್ಲ ಇರಬೇಕಾದ್ರೆ ನಾನು ಅಷ್ಟೊಂದು ಚೆನ್ನಾಗಿರಲಿಲ್ಲ ನೋಡೋದಕ್ಕೆ. ಅನ್ ಅಂದರೆ ಆವಾಗ I was queen only. ಅಂದರೆ ನ ಇವಾಗ ಅಂದ್ಕೊಂಡ್ರೆ ಆ ಫೋಟೋಸ್ ನೋಡಿದ್ರೆ ಚೆನ್ನಾಗಿರಲಿಲ್ಲ ಅಂತ ಅನ್ನಿಸುತ್ತೆ. ಸೊ ಆವಾಗ wherever I used to I used to have like small kind of fan followers ಥರ ಆವಾಗ ಇದ್ದಿದ್ದು ಲೈಫಿಗೆ. ಬಟ್ ನನಗೆ ಎಲ್ಲರ ಮುಂದೆ ನಾನು actress ಆಗಬೇಕು ಅಂತ ಹೇಳೋಷ್ಟು ಧೈರ್ಯ ಇರಲಿಲ್ಲ. ಯಾಕಂದರೆ ನಮ್ಮ ಮನೇಲಿ ಆ ಥರ ವಾತಾವರಣನೂ ಇರಲಿಲ್ಲ ಆ್ಯಂಡ್ ಅಷ್ಟು ಸಪೋರ್ಟ್ ಇರಲಿಲ್ಲ. ಸೊ ನನಗೆ ಡ್ಯಾನ್ಸ್ ಅಂದರೆ ಇಷ್ಟ, ಸ್ಕಿಟ್ ಎಲ್ಲ ಇಷ್ಟ, ಎಲ್ಲ ಎಲ್ಲನೂ ಇಷ್ಟ ನನಗೆ. ಓದೋದು ಬಿಟ್ಟು ಬೇರೆ ಎಲ್ಲನೂ ಇಷ್ಟ ಇತ್ತು. ಓದೋದು ಬಿಟ್ಟು ಅಂದರೆ ಓದ್ತಿದ್ದೆ, ಬಟ್ ನಮ್ಮನೇಲಿ ಇನ್ನಿಬ್ರು ಇದ್ದವರು ತುಂಬ ಮಾನ್ಸ್ಟರ್ಸು ಓದೋದ್ರಲ್ಲಿ. ಸೊ ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾನು ಸ್ವಲ್ಪ ಡಲ್ ಇದ್ದೆ. ಬಟ್ ನನಗೆ ಈ ಥರ ಆ್ಯಕ್ಟಿಂಗ್ ಕ್ಲಾಸ್ಗೆ ಅಥವಾ ಡ್ಯಾನ್ಸ್ ಕ್ಲಾಸ್ಗೆ ಅಥವಾ ಸ್ಕಿಟ್ ಈ ಥರದಕ್ಕೆಲ್ಲ ನಂಗೆ ಅಪಾರ್ಚುನಿಟಿ ಸಿಕ್ಕಿಲ್ಲ. Because ಮನೇಲಿ ಯಾವತ್ತೂ ಕಳಿಸೇ ಇಲ್ಲ ಅದಕ್ಕೆ ಅದಕ್ಕೆಲ್ಲ. Because I lost my dad at the very early age. So ಮಮ್ ಅಮ್ಮಂಗೆ ಹೆಂಗಿತ್ತಂದರೆ ಯಾರು ನಮ್ಮ ಮಕ್ಕಳ ಮೇಲೆ ಬೆರಳು ತೋರಿಸ್ಬಾರ್ದು, ಅದೊಂದು ನಾರ್ಮಲ್ ಮೈಂಡ್ಸೆಟ್ ಇರುತ್ತಲ್ವ. ಸೊ ಹಾಗಾಗಿ ಬರೀ ಓದು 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 ಅಂತ ಇತ್ತು. ಸೊ ಹಾಗಾಗಿ ನಾನು ಎಲ್ಲಿ ಅಪಾರ್ಚುನಿಟಿ ಸಿಗುತ್ತೆ, ಸ್ಕೂಲಲ್ಲಿ ಆಗಿರ್ಬೋದು, ಬಟ್ ಬಟ್ ಊರಲ್ಲಿ ದೇವಸ್ಥಾನಗಳೆಲ್ಲ ಡ್ಯಾನ್ಸ್ ಎಲ್ಲ ಇರ್ಬೇಕು, ನಾನು ಫ್ರೆಂಡ್ಸ್ ಎಲ್ಲ ಸೇರಿ ನಮ್ಗೆ ಏನು ಬರುತ್ತೋ, ನಾನು ಭರತನಾಟ್ಯ ಕ್ಲಾಸಿಗೆ ಇವತ್ತಿನವರೆಗೂ ಹೋಗಿಲ್ಲ, ಬಟ್ ಅಲ್ಲಿ ಒಂದು ನವರಾತ್ರಿಗೆಲ್ಲ ಡ್ಯಾನ್ಸ್ ಬಂದಾಗ ಅದೇನೋ ಗೊತ್ತಿಲ್ಲ, ಆಟೋಮೆಟಿಕ್ ಬರೋ ನಾಲ್ಕು ಸ್ಟೆಪ್ಪನ್ನು ಚೆನ್ನಾಗಿ ಮಾಡಿಕೊಂಡು ಫುಲ್ ಹಾಗೆ ಮಿಂಚ್ತಿದ್ವಿ ಊರಲ್ಲೆಲ್ಲ. ಸೊ ಅದೆಲ್ಲ ಒಳ್ಳೆ ಮೆಮೊರೀಸ್ ಇದೆ. ಅದಾದಮೇಲೆ ಇಂಜಿನಿಯರಿಂಗ್, ಅಂದರೆ ಇಂಜಿನಿಯರಿಂಗ್ ಕೂಡ <clears throat> it was my personal choice. Because ನನಗೇನು ಮಾಡಿದ್ರು ನಾಲ್ಕು ಜನ ಗೊತ್ತಾಗೋ ಥರ ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟು.
ಸೊ ಎಂಜ್ ನಮ್ಮನೇಲಿ ಯಾರು ಬೇಡ ಇಂಜಿನಿಯರಿಂಗ್, ನೀನು ನಾವಿಬ್ಬರೇ ಮಾಡಿಲ್ಲ ಇಂಜಿನಿಯರಿಂಗು ಅಂದರೆ ಅಂತ ಅಮ್ಮನ ಮೈಂಡ್ ಸೆಟ್ಟು. ಸೊ ನೀನು ನೀನು ಹೆಂಗೆ ಮಾಡ್ತೀಯಾ? ಸೊ ಸೆಕೆಂಡ್ ಪಿ ಯು ಕೂಡ ಸೈನ್ಸ್ ತೊಗೊಂಡಿರೋದು ನನ್ನ ಪರ್ಸ್ನಲ್ ಚಾಯ್ಸ್. ತೊಗೊಂಡಿರೋ ಫಸ್ಟ್ ಒಂದು ವಾರ ಮಲಗಿದ್ದೆ ಜ್ವರದಲ್ಲಿ ಹೆದರ್ಕೊಂಡು, ಅದು ಬೇರೆ ವಿಷಯ. But still I wanted to do, I never give up on anything. So engineering ಮುಗ್ಸದ್ ಮುಗಿಸ್ದೆ. Engineering ಆದಮೇಲೆ ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಆಯಿತು. ಸೊ ಅಷ್ಟುವರೆಗೆ ನನಗೆ ನಮಗೆಲ್ಲ ಆಗಲ್ಲ in but I gave up on my acting career. ಅಂದರೆ ನನಗೆ ಆಗಲ್ಲ, ಯಾರು ನಮಗೆಲ್ಲ ಯಾರು ಚಾನ್ಸ್ ಕೊಡ್ತಾರೆ, ಹೆಂಗೆ ಹೋಗ್ಬೇಕಂತ ಗೊತ್ತಿಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ, ಅಂದರೆ ನನಗೆ ಯಾರೂ ಗೊತ್ತಿಲ್ಲ ಇಂಡಸ್ಟ್ರಿಯಲ್ಲಿ. ಸೊ ನಾರ್ಮಲಾಗಿ ಇನ್ನೇನು ಕೆಲಸ, ಇಂಜಿನಿಯರಿಂಗ್ ಮುಗಿಸ್ದೆ, ಕೆಲಸ ಮಾಡೋಕ್ಕಂತ ಬ್ಯಾಂಗ್ಳೂರ್ ಬಂದಿರೋದು is my journey. So Bangalore ಬಂದ ತಕ್ಷಣ ನಾರ್ಮಲಾಗಿ I T ಆಫೀಸ್ಗೆ ಹೋಗ್ತಿದ್ದೆ, ತುಂಬ ಸ್ಟ್ರೆಸ್ ಆಗ್ತಾ ಇತ್ತು, ಸ್ಯಾಲ್ರಿ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿತ್ತು. ಸೊ ಅದು ಹೆಂಗೋ ಗೊತ್ತಿಲ್ಲ, ಯಾರೋ ಒಬ್ಳು ಫ್ರೆಂಡು because of ನನ್ನ ಹೈಟ್ಗೋಸ್ಕರ ನೀಲಗಿರಿ ಫ್ಯಾಷನ್ ವೀಕ್ ಅಂತ ಒಂದು ಊಟಿಲಿ ಫ್ಯಾಷನ್ ಶೋಗೆ ಕರೆದ್ರು. ನನಗೆ ದೇವ್ರನ್ನೇ ಹೇಳ್ತೀನಿ, ನನಗೆ ಹೀಲ್ಸ್ ಹಾಕಿ ನಡೆದೇ ಗೊತ್ತಿಲ್ಲ, because ನಾನಿರೋ ಹೈಟ್ಗೆ ನಾನು ಯಾವಾಗಲೂ ಫ್ಲ್ಯಾಟ್ಸ್ ಹಾಕ್ಕೊಂಡೇ ನಡೀತಾ ಇದ್ದೆ. ಆದರೂ ನೋ ಅಂತ ಹೇಳೋಕ್ಕೆ ಇಷ್ಟ ಇಲ್ಲ. ಅವ್ರು ಹೇಳಿದರು ಸಿಕ್ಸ್ ಇಂಚ್ ಹೀಲ್ ತೊಗೋಬೇಕು ಅಂತ. ಅದನ್ನ ಎಲ್ಲೆಲ್ಲೋ ಹೋಗಿ ಎಲ್ಲಿ ತೊಗೋಬೇಕಂತನೂ ಗೊತ್ತಿಲ್ಲ ನನಗೆ. ಏನೋ ಒಂದು ಯಾರ್ದೋ ಫ್ರೆಂಡ್ಸ್ದೆಲ್ಲ ಹೀಲ್ಸ್ ಇಟ್ಕೊಂಡು ಶೋಗೆ ಹೋಗ್ಬಿಟ್ಟೆ. ಅಲ್ಲಿ ಫುಲ್ ಅಜ್ಜೀಬು, ನಡೆಯೋಕ್ಕೆ ಬರ್ತಿಲ್ಲ. ಅದ್ರ ಅದು ಬೇರೆ ಹೆಂಗೆಂಗೋ ಕಾಸ್ಟ್ಯೂಮ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ನಿಂತ್ಕೊಂಡ್ರೆ ಫುಲ್ ಬಾಡಿ ಶೇಕ್ ಆಗುತ್ತೆ, ಫುಲ್ ಭಯ ಭಯ. But I still remember there was one female, ಅವರು ನನಗೆ ಹೆಲ್ಪ್ ಮಾಡಿ, ನಿಮ್ಮ ಫಸ್ಟ್ ಟೈಮ್ ವಾಕ್ ಮಾಡ್ತಿದ್ದೀರಲ್ವ, ಅಜೀಬ್ ಆಗಬೇಡಿ, ಕಾನ್ಫಿಡೆನ್ಸಲ್ಲಿ ವಾಕ್ ಮಾಡಿ ಅಂತ. ಅದೆಲ್ಲ ಇವಾಗ ನೋಡಿದ್ರೆ ಫುಲ್ ಕಾಮಿಡಿ ಅನಿಸುತ್ತೆ. But I finish that show. ಅದೇನೋ ಗೊತ್ತಿಲ್ಲ, ನನ್ನ ಅದೃಷ್ಟನೇನೋ, ಅಲ್ಲಿಂದ ಸುಮಾರು ಶೋ ಸಿಕ್ತು ನನಗೆ. ಅಂದರೆ ನನ್ನ ನನಗಿದ್ದ ಪರ್ಸ್ನಾಲಿಟಿ ಹೆಂಗಾಗಿತ್ತಂದರೆ ಅದೊಂಥರ ತುಂಬ ಲೀನೂ ಅಲ್ಲ, ತುಂಬ ದಪ್ಪನೂ ಅಲ್ಲ. ಸೊ ಎಲ್ಲ ಡಿಸೈನರ್ಸ್ಗೂ ಅವ್ರು ಮಾಡಿರೋ ಕಾಸ್ಟ್ಯೂಮ್ಗೆ ಹೇಳಿ ಮಾಡಿಸೋ ಥರ ಇತ್ತು ಅನಿಸುತ್ತೆ. ಸೊ ಹಾಗೆ ಶೋಸ್ ಮಾಡ್ತಾ ಇದ್ದೆ ಸುಮ್ಮನೆ ಪಾಕೆಟ್ ಮನಿಗೋಸ್ಕರ. ಸೊ ಸ್ಯಾಲ್ರಿಯಿಂದ ಬಂದಿರೋ ದುಡ್ಡೆಲ್ಲ ಸೇವ್ ಆಗ್ತಾ ಇತ್ತು. ಸೊ ಇದರಿಂದ ಹಿಂಗೆ ಲೈಫ್ ಲೀಡ್ ಆಗ್ತಾ ಇತ್ತು. It was very fun, I had fun. ಇಷ್ಟು ಕಷ್ಟ ಆಯ್ತು, ನಾನು ತುಂಬ ಕಾಮಿಡಿಯಾಗಿ ಹೇಳ್ತಾ ಇದ್ದೀನಿ, ಬಟ್ ಬ್ಯಾಕ್ ಸ್ಟೋರಿ ತುಂಬಾ ಇದೆ. ಸೊ ಹಿಂಗೆ ನಡೀತಾ ಇರಬೇಕಾದ್ರೆ ಅದು ಹೆಂಗೋ ಗೊತ್ತಿಲ್ಲ, ಎಲ್ಲೋ ಫೋಟೋಸ್ ಹಿಂಗೆ ಲೀಕ್ ಆಗಿಬಿಟ್ಟು ಕನ್ ತುಳು movies ಗೆ ಒಂದು ಅಪಾರ್ಚುನಿಟಿ ಬಂತು. ಲೀಡಲ್ಲ ಏನೂ ಅಲ್ಲ, ಸುಮ್ಮನೆ ಏನು ನಂಗೆ ಕ್ಯಾಮ್ರಾ ಹೆಂಗೆ ನೋಡ್ಬೇಕಂತನೂ ಗೊತ್ತಿರಲಿಲ್ಲ. ಸೊ ಸುಮ್ಮನೆ ಹೋದೆ ತುಳು ಮೂವಿಲಿ. ಓ ಮೇಕಪ್ ಅವರು, ನಾನು ಅಷ್ಟೊರೆಗೆ ಮೇಕಪ್ ಅಂದರೆ ಶೋಸಲ್ಲೆಲ್ಲ ನೀಟಾಗಿ ಮಾಡೋರು, ಅಲ್ಲಿ ಮೂವಿ ಮೇಕಪ್ಪೇ ಕಂಪ್ಲೀಟ್ಲಿ ಡಿಫ್ರೆಂಟ್ ಚೆನ್ನಾಗಿರುತ್ತೆ ಬೇಸಿಕಲಿ. ಬಟ್ ತುಳು ಮೂವಿಲಿ ಅದೇನೋ ಕ್ಯಾರೆಕ್ಟರ್ ಸ್ವಲ್ಪ ಫುಲ್ ಮೆತ್ಬಿಟ್ರು, <laughs> ಸುಣ್ಣ ಥರ ಹಾಕ್ಬಿಟ್ರು. ನಾನು ಇಷ್ಟಿದ್ದವಳು ಇಷ್ಟು ದಪ್ಪ ಕಾಣಿಸ್ತಾ ಇದ್ದೆ. ಬಟ್ ಏನೋ ಕಾನ್ಫಿಡೆನ್ಸಲ್ಲಿ ಹೋದೆ. ನನ್ಗೆ ಒಂದೇನಂದರೆ I used to play with camera. ಅಂದರೆ ನಂಗೆ ಎಲ್ಲೂ ಎಕ್ಸ್ಪೀರಿಯನ್ಸ್ ಇಲ್ಲ, ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಏನೂ ಇಲ್ಲ. ಬಟ್ ನಂಗೆ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಭಯ ಆಗ್ತಿರ್ಲಿಲ್ಲ. ಸೊ ಕೊಟ್ಟಿರೋ ಡೈಲಾಗ್ಸ್ ಎಲ್ಲ ನೀಟಾಗಿ ಹೇಳ್ತಿದ್ದೆ. ನನ್ನ ಕಾಂಬಿನೇಷನಲ್ಲಿ ಆವಾಗ ತುಳುವಲ್ಲಿರೋ ಎಲ್ಲ ಸ್ಟಾರ್ಗಳೆಲ್ಲ ಇದ್ದರು. ನವೀನ್ ಡಿ ಪಡೀಲ್ ಸರ್ ಆಗಿರ್ಬೋದು, ವಾಮಂಜೂರ್ ಸರ್ ಆಗಿರ್ಬೋದು, ಅವರೆಲ್ಲರೂ ಇದ್ರು, ಅವ್ರ ಕಾಂಬಿನೇಷನ್ಸಲ್ಲೇ ಇತ್ತು. ಬಟ್ ಚೆನ್ನಾಗಿ ಮಾಡಿದೆ, ಮುಗಿಸ್ದೆ, ಬಂದೆ. ನಾರ್ಮಲ್ I T office ಮತ್ತೆ ಹೋಗ್ತಾ ಇದ್ದೆ. ಅದಾದಮೇಲೆ ನನ್ನ ಆ್ಯಕ್ಚುಲ್ ಜರ್ನಿ ಸ್ಟಾರ್ಟ್ ಆಗಿರೋದು ಜಿಲ್ಕಾ ಅಂತ ಒಂದು ಮೂವಿಲಿ, Hindi and Marathi three language ಮೂವಿಯಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದು. ಕವಿ ಶೆಟ್ಟಿ ಅಂತ ನಮ್ಮೂರ್ದೇ ಡೈರೆಕ್ಟರು. ಸೊ ಕವಿ ಶೆಟ್ಟಿ ಪ್ರೊಡಕ್ಷನ್ ಅವರು ಅಪ್ರೋಚ್ ಮಾಡಿದ್ರು. ಅವರು ಆ ತುಳು ಮೂವಿ ನೋಡಿ ಅಪ್ರೋಚ್ ಏನೋ ಗೊತ್ತಿಲ್ಲ, ಅಪ್ರೋಚ್ ಮಾಡಿದಾಗ I had some disadvantage. ಅಂದರೆ ನಂದೊಂದು ಟೀತ್ ಸ್ವಲ್ಪ ಒಳಗಡೆ ಇತ್ತು ಆವಾಗ, ಅಂದರೆ ಒಂದ್ರ ಮೇಲೆ ಒಂದು ಹಲ್ಲಿತ್ತು. ಸೊ they were like ನಾನು ಊರಿಗೆ ಹೋದೆ, ಮೀಟ್ ಮಾಡಿದೆ, ಅವ್ರಿಗೆ ಕಾನ್ಫಿಡೆನ್ಸ್ ಇಷ್ಟ ಆಯಿತು. ಅವ್ರು ನಂಗೆ ಒಂದೇ ಹೇಳಿರೋದು, ಎಲ್ಲ ಓಕೆ, ಬಟ್ ಈ ಹಲ್ಲು ನೀವು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಏನೋ ಕೊಟ್ಟಿದ್ರು, ಏನು ಮಾಡ್ತೀರಾ ಆಪ್ಷನ್ಸು? Because ನನ್ನ ಕ್ಲಿಪ್ಸ್ ಎಲ್ಲ ಹಾಕೋಕ್ಕಾಗಲ್ಲ, ಇಲ್ಲಿ ಗ್ಯಾಪ್ ಕಾಣ್ತಾ ಇತ್ತು. ಅದು ನನ್ನ ಪ್ರಾಬ್ಲಮ್ ಏನಂದರೆ, ಎಲ್ಲರೂ ನನಗೆ ಓ ಅದು ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂದರೆ ಬೂಸ್ಟ್ ಮಾಡಿ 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 ಇಲ್ಲಿ ಊಟ ಕಳ್ಸೋದು ಲಕ್ಷಣ ಲಕ್ಷಣ ಅಂದ್ಬಿಟ್ಟು. ಬಟ್ ಅದು ಕ್ಯಾಮ್ರಕ್ಕೆ ನೆಗೆಟಿವ್ ಆಗಿ ಕಾಣ್ತಾ ಇತ್ತು, ಅಂದರೆ ಗ್ಯಾಪ್ ಥರ ಕಾಣ್ತಾ ಇತ್ತು. ಸೊ ಅದನ್ನು ಕವಿ ಶೆಟ್ಟಿ ಅವ್ರು ಹೇಳಿದ್ರು, ಇದಕ್ಕೇನಾದರೂ ಸೊಲ್ಯೂಷನ್ ಕೊಟ್ಟರೆ ನೀವು ಸೆಲೆಕ್ಟು ಅಂದ್ಬಿಟ್ಟು. One of the biggest challenge, ನಾನು ಅಲ್ಲಿ ಮಣಿಪಾಲಲ್ಲಿ ಮೀಟ್ ಮಾಡಿರೋದು ಅನ್ಸುತ್ತೆ ಅವರನ್ನ. ಮುಗಿಸ್ಕೊಂಡು ವಾಪಸ್ ಬಂದೆ. ನನಗೆ ನೈಟ್ ಮಲ್ಕೊಂಡಾಗ ಅನಿಸ್ತು, maybe I am not fit for acting. ಯಾಕಂದ್ರೆ ಒಂದ್ ಸರಿ ಇದ್ರೆ ಒಂದ್ ಸರಿ ಇಲ್ಲ ಅಂತಾರೆ, ಇದನ್ನ ಸರಿ ಮಾಡೋದಷ್ಟು ಈಸಿ ಅಲ್ಲ ನಮ್ಮಂತ. ಅಂದ್ರೆ ನನ್ಗೆ ಆವಾಗ ಇಷ್ಟು ಎಕ್ಸ್ಪೋಜರ್ ಇಲ್ಲ. ಸೊ ರಾತ್ರಿ ಮಲ್ಕೊಂಡಂಗೆ ಅನ್ಕೊಂಡೆ, ಬಿಡು ಹೋಗ್ಲಿ. ಅಂಡ್ ನನಗೆ ಹಿಂದಿ ಮರಾಠಿ ಎಲ್ಲ ಬರ್ತಾ, ಹಿಂದಿ ಓಕೆ, ಮರಾಠಿ ಅಂತ ಬರ್ತಾನೆ, ಇಷ್ಟು ರಿಸ್ಕ್ ತಗೊಂಡು ಜಾಬ್ ಎಲ್ಲ ಬಿಟ್ಟು ಹೋಗೋದು ನಮ್ಮ ಕೈಯಲ್ಲಿ ಆಗತ್ತಾ, ಮಂತ್ ಎಂಡ್ ಕಮಿಟ್ಮೆಂಟ್ಸು ಅದು ಇದೆಲ್ಲ ಅಂದ್ಬಿಟ್ಟು I gave up almost. ನಾನು ಇನ್ ಬೇಡ ಆಕ್ಟಿಂಗ್ ಕರಿಯರ್ ಅಂದ್ಬಿಟ್ಟು ಬ್ಯಾಂಗ್ಳೂರಿಗೆ ನಾರ್ಮಲ್ ಆಗಿ ಬಂದೆ. ನಾರ್ಮಲ್ ಆಗಿ I T ಆಫೀಸ್ಗೆ ಹೋಗ್ತಾ ಇದ್ದೆ. ಸೊ ಒಂದಿನ ಹಿಂಗೆ ಕುತ್ಕೊಂಡು ಲಂಚ್ ಡಿಸ್ಕಷನಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಹಿಂಗೆ ಮೂವಿ ಅಪರ್ಚುನಿಟಿ ಎಲ್ಲರೂ ಬ ಏ ನಿನಗೆ ಹಿಂಗೆ ಬಂದಿದೆ ಯಾಕೆ ಮಾಡ್ತಾ ಇಲ್ಲ ಅನ್ನ I told ಈ ಥರ ಈ ಥರ ಅಂದ್ಬಿಟ್ಟು. ಸೊ ಅವ್ರೇನಂದ್ರು, ಎಲ್ರಿಗೂ ಈ ಅಪಾರ್ಚುನಿಟಿ ಬರಲ್ಲ, ಯುಟಿಲೈಸ್ ಮಾಡ್ಕೊ ಯುಟಿಲೈಸ್ ಮಾಡ್ಕೊ ಅಂತೀರಾ, ಹೆಂಗೆ ಮಾಡಲಿ, ಎಲ್ಲಿಗೆ ಹೋಗ್ಲಿ, ಯಾರು? ಆ್ಯಂಡ್ ಮನೇಲೆಲ್ಲ ಸಡನ್ನಾಗಿ ಹಲ್ಲು ಮುರ್ದು, ಅಂದರೆ I had to remove ಈ ಹಲ್ಗೋಸ್ಕರ ಇನ್ನೆರಡು ಹಲ್ಲು ಸ್ಯಾಕ್ರಿಫೈಸ್ ಮಾಡಿಬಿಟ್ಟು ಫುಲ್ ಬ್ರಿಡ್ಜ್ ಅಂತ ಮಾಡಿಬಿಟ್ಟು ಆರ್ಟಿಫಿಷಿಯಲ್ ಹಲ್ಲು ಇವ ಹಾಕಬೇಕಿತ್ತು. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರು ಒಪ್ಕೊಳ್ಳಲ್ಲ, ಆ್ಯಂಡ್ ಕಾಸ್ಟ್ ಕೂಡ ಸ್ವಲ್ಪ ಜಾಸ್ತಿ ಇತ್ತು. ಬಟ್ ಸ್ಟಿಲ್ ಆ ದಿನ ಮನೆಗೆ ಬಂದಾಗ I was like seriously thinking, Dev ಅಂದರೆ ಇದು ನಾನು ಮ್ಯಾನಿಫೆಸ್ಟ್ ಮಾಡಿ ನಂಗೆ ಬಂದಿರೋವಂಥ ಒಂದು ಅಪಾರ್ಚುನಿಟಿ ಯಾಕೆ ಗಿವ್ ಅಪ್ ಮಾಡಲಿ ಅಂದ್ಬಿಟ್ಟು. Then luckily ನಂದೊಬ್ರು ಯಾರೋ ಫ್ರೆಂಡ್ ಹೇಳಿದ ಪ್ರಕಾರ ಮಂಗಳೂರಲ್ಲಿ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. So he what he did is like ಅಲ್ಲೆಲ್ಲ ಹಂಗೆ ಇಟ್ಬಿಟ್ಟು ಒಳಗಡೆ ಹಲ್ಲು ಕೂಡ ಹಂಗೆ ಇತ್ತು, ಕ್ವಿಕ್ ಫಿಕ್ಸ್ ಅಷ್ಟೇ, ಅದು ಗ್ಯಾ ಪರ್ಮನೆಂಟ್ ಅಲ್ಲ, ಇದೊಂದು ಮೂವಿ ಮುಗಿಯೋವರೆಗೂ ಅಂದ್ಬಿಟ್ಟು ಒಂದು ಆರ್ಟಿಫಿಷಿಯಲ್ ಟೀತ್ನ ಆ ಕಡೆ ಈ ಕಡೆ ಕ್ಲಿಪ್ ಮಾಡಿಬಿಟ್ಟು ಇಲ್ಲಿ ಫಿಕ್ಸ್ ಮಾಡಿದ್ರು ಒಳಗಡೆ. I still remember, ಹಾಕೊಂಡಾಗ ಒಂಥರ ಅನ್ಕಂಫರ್ಟೇಬಲು. ನನ್ನ ಅದೃಷ್ಟನ ಏನೋ ಹಿಂಗೆ ಮಾಡಿ ಅವ್ರಿಗೆ ಫೋಟೋ ಕಳಿಸಿದಾಗ they were shocked, oh my god she did it, ನಾ ಅಟ್ಲೀಸ್ಟ್ ಅವ್ರು ಗಿವ್ ಅಪ್ ಮಾಡಿಲ್ಲ ಅಂದ್ಬಿಟ್ಟು. So that's I got into Jilka. ಆಮೇಲೆ ಫಸ್ಟ್ ಫ್ಲೈಟ್ ಮುಂಬೈಗೆ ಹೋದೆ ನಾನು. ಅಲ್ಲಿ ಲ್ಯಾಂಗ್ವೇಜ್ ಕಲಿಯೋಕ್ಕಿತ್ತು, ಸ್ಕ್ರಿಪ್ಟ್ ಕಲಿಯೋಕ್ಕಿತ್ತು. ಆ್ಯಂಡ್ ನಂದು ಫಸ್ಟ್ ಮೂವಿನೇ ಮೂರು ಲ್ಯಾಂಗ್ವೇಜಲ್ಲಿ ನಾವು ಶೂಟ್ ಮಾಡಿದ್ವಿ. It was not dubbed. So ಒಂದು ಡೈಲಾಗ್ನ ಸೇಮ್ನ ಇನ್ನೊಂದು ಸರ್ತಿ ಮಾಡಬೇಕು, ಹಿಂದಿಗೆ ಸೇಮ್ನ ಇನ್ನೊಂದು ಸರ್ತಿ ಮಾರ, that was so difficult ನನಗೆ. ಅವಾಗೆಲ್ಲ ತುಂಬ ಅತ್ತಿದ್ದಿದ್ದೆ ನಾನು, ಏ ನಾನು ಸುಮ್ಮನೆ ಏನೋ ಎಲ್ಲರೂ ಹೀರೋಯಿನ್ ಆಗ್ತಾರೆ ಅನ್ಕೊಂಡು ನಾನು ಬಂದ್ಬಿಟ್ಟೆ ಗುರು, ಬೇಡ ನಮ್ಮಂಥವ್ರಿಗಲ್ಲ ಅಂದ್ಬಿಟ್ಟು. ಅವರಿಗೆಲ್ಲ ನನ್ನಿಂದ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಹೇಳ್ದೆ ಕೇಳ್ದೆ ರಾತ್ರಿ ಎಲ್ಲ ಊರಿಗೆ ಬಂದ್ಬಿಡೋಣ ತುಂಬ ಇದೆ ಸ್ಟ್ರಗಲು. ನೈಟೆಲ್ಲ ಅಳ್ತಾ ಇದ್ದೆ ನಾನು. ಆ್ಯಂಡ್ ಅಲ್ಲೆಲ್ಲೋ ಇದ್ದೆ, ಬೆಳಿಗ್ಗೆ ಬೆಳಿಗ್ಗೆ ತಣ್ಣೀರು ಸ್ನಾನ, ಏನೇನೋ ಟಾರ್ಚರ್ಸ್ ಇದೆ. But I didn't give up. So finally shoot complete ಆಯಿತು, ಚೆನ್ನಾಗಿ ಬಂತು, ರಿಲೀಸ್ ಆಯಿತು movie. So that was very good experience. ನಂದು ರೋಲ್ಗೆ ನಂಗೆ ಒಳ್ಳೆ ಪಾಸಿಟಿವ್ ಫೀಡ್ಬ್ಯಾಕೇ ಬಂತು. ಸೊ ಅದು ಮುಗಿಸಿದ್ಮೇಲೆ ಮತ್ತೆ again back to normal routine ಕೆಲಸ ಮಾಡ್ಕೊಂಡು, ಆವಾಗೆಲ್ಲ ಸ್ವಲ್ಪ ಆಫೀಸಲ್ಲಿ ಫೇಮ್ ಬಂದು, ಅಂದರೆ ಫೇಮ್ ಅಂತಲ್ಲ, ಸುಮ್ಮನೆ ಓ ಇವರು ಏನೋ ಮೂವಿ ಮಾಡ್ತಾರೆ ಹಂಗೆ ಅದನ್ನೆಲ್ಲ ತಗೊಂಡು ಬಿಲ್ಡಪ್ಸ್ ತಗೊಂಡು ಹಂಗೆ ಎಂಜಾಯ್ ಮಾಡ್ತಾ ಇದ್ದೆ life. There comes a twist. So ಇನ್ನೇನಾದರೂ ಮಾಡಬೇಕು ಮಾಡಬೇಕು ಅದು ಹಾಗೆ ಅಲ್ಲ, ಒಂದು ಸರ್ತಿ ಬಣ್ಣ ಹಚ್ಚಿದ್ಮೇಲೆ I don't think so ಅದು ವಾಪಸ್ ಹೋಗಿ ನಮಗೆ ನಾರ್ಮಲ್ ಲೈಫ್ನ ಲೀಡ್ ಮಾಡೋಕ್ಕೆ ಬಿಡಲ್ಲ ಅನಿಸುತ್ತೆ. ಎಲ್ಲಿ ನಾನು ಕುತ್ಕೊಂಡಿರುವಾಗಲೇ ಎಲ್ಲಿ ಆಡಿಷನ್ಸ್ ಅಂತ ಬಂದ ತಕ್ಷಣ ಏನೋ ಒಂದು ಸುಳ್ಳು ಹೇಳ್ಬಿಟ್ಟು ಏನೋ ಒಂದು ಮಾಡ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಅಲ್ಲಿಂದ ಆಡಿಷನ್ಸ್ಗೆ ಹೋಗ್ತಾಯಿದ್ದೆ. ಹೋದಾಗ ಫೇಕ್ ಆಗಿರ್ತಿತ್ತು, ಎಷ್ಟೊಂದು ಆಡಿಷನ್ಸ್ಗಳು ಫೇಕ್ ಆಗಿರ್ತಿತ್ತು. ಸೊ ನಾನು ಯಾರಿಗೂ ಬ್ಲೇಮ್ ಮಾಡೋಕ್ಕೆ ಇಲ್ಲಿ ಕೂತಿಲ್ಲ, it is just that ಅದೇ ಇವಾಗ ನನಗೆ ಗೊತ್ತಾಗುತ್ತೆ ಯಾರು ಕಾಲ್ ಮಾಡಿದ್ರೆ ಇದು ಫೇಕು ಇದು ಜೆನ್ಯೂನ್ ಅಂತ ಗೊತ್ತಾಗುತ್ತೆ. ಬಟ್ ಆವಾಗ ಆ ಮೈಂಡ್ಸೆಟ್ ಇರಲಿ. ಅವಾಗ ಏನಂದರೆ ಅಯ್ಯೋ ನಾನು ಅಟೆಂಡ್ ಮಾಡಿಲ್ಲ ಅಂದರೆ ಏನೋ ಒಂದು ದೊಡ್ಡ ಅಪಾರ್ಚುನಿಟಿ ಮಿಸ್ ಮಾಡ್ಕೋತೀನಿ ಏನೋ ಅನ್ನೋ ಒಂದು ಮೈಂಡ್ಸೆಟ್ಟು. ಸೊ ಹೋಗಿದ್ದಿದ್ದೆ, ದಿನ ಇಡೀ ಕಾದಿದ್ದಿದ್ದೆ. ಅವ್ರು ಏನೋ ಒಂದು ಸುಮ್ಮನೆ ಅವ್ರಿಗೆ ಅದರಿಂದ ಏನು ಖುಷಿನೋ ನಂಗೆ ಅರ್ಥ ಆಗಲ್ಲ. ಆಡಿಷನ್ಸ್ ತೊಗೊಳ್ತಾರೆ, ಬಟ್ ಅಲ್ಲಿ ಮೂವಿ ಅಂತ ಆಗೋದಂತೂ ಖಂಡಿತ. ಇವಾಗ ನೋಡಿದ್ರೆ ನನಗೆ ನನ್ನ ಮೇಲೆ ನಗು ಬರುತ್ತೆ, ಎಷ್ಟೊಂದು ಫೇಕ್ ಆಡಿಷನ್ಸ್ ಕೊಟ್ಟಿದ್ದೀನಿ. ಸುಮ್ಮನೆ ಹೋಗೋದು, ಮಾತಾಡ್ಸೋದು, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೇಳೋದು, ಅದಾದಮೇಲೆ ಅವ್ರದ್ದು ಸುದ್ದಿ ಇರಲ್ಲ. ಈ ಥರ ಸುಮಾರು ಇನ್ಸಿಡೆಂಟ್ಸ್ ಇದೆ. ಇವಾಗ ನಾನು ಎಲ್ರಿಗೂ ಇಂಡಸ್ಟ್ರಿಗೆ ಬರ್ಬೇಕು ಅಂದ್ಕೊಂಡಿರೋರಿಗೆ ಇದೇ ಒಂದು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕೈಯಿಂದ ಏನಾದರೂ ಹಣ ಕೇಳಿಬಿಟ್ಟು ನಿಮಗೆ ಚಾನ್ಸ್ ಕೊಡ್ತೇನೆ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಫೇಕು. ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ಸುಮಾರು ಹಣ ಕಳ್ಕೊಂಡಿದ್ದೀನಿ. Since I was like I T background ಇರೋದ್ರಿಂದ ನಂಗೆ ಇಲ್ಲಿ ಏನೋ ಒಂದು ಅಚೀವ್ ಮಾಡಬೇಕಾಗಿರೋದ್ರಿಂದ, ಸೊ ನಾನೇನು ಅನ್ಕೋತಿದ್ದೆ ಅಂದರೆ ನನಗೆ ದುಡ್ಡಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಿರ್ಲಿಲ್ಲ. ಅಂದರೆ ಆಬ್ವಿಯಸ್ಲಿ ನಂಗೆ ತುಂಬ ಕಷ್ಟ ಆಯ್ತಿಲ್ಲ ಅಂತ ಹೇಳಲ್ಲ, ಬಟ್ ನನಗೆ ಹೆಂಗಂದರೆ ಯಾರೋ ಒಂದು ಹಣ ಕೇಳಿದಾಗ ಮೋಸ್ಟ್ಲಿ ನಿಜ ಇರ್ಬೋದು, ಜೆನ್ಯೂನ್ ಇರ್ಬೋದೇನೋ, ಇಲ್ಲ ಅಂತ ಹೇಳೋಕ್ಕೂ ಬಾಯಿ ಬರ್ತಿರ್ಲಿಲ್ಲ. ಅಂದರೆ ಅಯ್ಯೋ ನನ್ನನ್ನು ವೀಕ್ ಅನ್ಕೊಂಡ್ಬಿಡ್ತಾರೆ, ನನ್ನ ಹತ್ರ ಹಣ ಇಲ್ಲ ಅನ್ಕೊಂಡ್ಬಿಡ್ತಾರೆ. ಸೊ ಅವಾಗೊಂದು ಮೈಂಡ್ ಸೆಟ್, ಇಂಡಸ್ಟ್ರಿ ಅಂದ್ರೇ ರಿಚ್ಚು, ಆ ಥರ ಮೈಂಡ್ ಸೆಟ್ ಇತ್ತಲ್ಲ. ಸೊ ನಾನು ನಿಜ ಹೇಳ್ತೀನಿ, ಒಬ್ಬ I I ನನ್ನ I curse him so much. ಯಾವುದೋ ಒಂದು ಆಭರಣ ಜುವೆಲ್ಸ್ ಆ್ಯಡ್ ಶೂಟ್ ಅಂತ ನನಗೆ ಯಾರ್ದೋ ಒಂದು ಕಾಲ್ ಬಂದಿತ್ತು. ಸೊ ಇವಾಗ ಅಂದ್ಕೊಂಡೆ ಅನಿಸುತ್ತೆ, ನಾನು ಆವಾಗ ಇನ್ನೂ ಬಿಗಿನಿಂಗ್ ನಂಗೆ ಯಾಕೆ ಕೊಡ್ತಾರೆ ಆಭರಣ ಆ್ಯಡ್ ಶೂಟು, ಬಟ್ ಅವಾಗ ಆ ಓ ನಿಜ ಇರ್ಬೋದು ಅಂದ್ಬಿಟ್ಟು ಅಯ್ಯಪ್ಪ ಯಾವತ್ತೂ ಡೈರೆಕ್ಟಾಗಿ ಮೀಟೇ ಮಾಡಿಲ್ಲ, ಯಾವುದ್ಯಾವುದೋ ನಂಬರಿಂದ ಮೆಸೇಜ್ ಮಾಡೋದು ಅಂದರೂ ನಿಜ ಅಂತ ಒಂದು ಮೈಂಡ್ಸೆಟ್ಟು. ಸೊ ಒಂದು ಎಲ್ಲೋ ಒಂದು ಕಡೆ ಮೀಟ್ ಮಾಡೋಕ್ಕೆ ಹೇಳಿದರು. ಆವ ಫಸ್ಟು ತುಮಕೂರು ಬರಬೇಕು, ಅಲ್ಲಿ ಬರಬೇಕು, ಇಲ್ಲಿ ಏನೇನೋ ಅಂದರು. ಬಟ್ ಲಕ್ಕಿಲಿ ನಾನು ನನ್ನ ಫ್ರೆಂಡನ್ನು ಕರ್ಕೊಂಡು ಹೋಗಿದ್ದೆ. ಸೊ ಹಂಗಾಗಿ ಹಿ ಕುಡಂಟ್ do, ಅಂದರೆ ಈ ಥರ ಫೇಕ್ ಏನು ಮಾಡೋಕ್ಕಾಗಿಲ್ಲ. ಅದಾದಮೇಲೂ ಮತ್ತೆ ವಾಪಸ್ ಬಂದಮೇಲೆ ಇಲ್ಲ ಬ್ಲೌಸ್ ಮೆಷರ್ಮೆಂಟಿಗೆ ಅಂತ ಬ್ಲೌಸ್ ಎಲ್ಲ ತೊಗೊಂಡಿದ್ರು. ಆವಾಗ ನಂಗೆ ಏನೋ ಒಂದು ಕಡೆ ನಿಜ ಇರ್ಬೋದು ಅಂತ ಬ್ಲೌಸ್ ಕೊಟ್ಬಿಟ್ಟು ಬಂದಿದ್ದೆ. ನನ್ನ ಫೇವ್ರೆಟ್ ಸ್ಯಾರಿ ಬ್ಲೌಸ್ ಹೋಯ್ತು. ಕೊಟ್ಬಿಟ್ಟು ವಾಪಸ್ ಬಂದ ತಕ್ಷಣ ಹಿಂಗೆ ಅವ್ರು ಏನು ಹೇಳಿದ್ರು ನನಗೆ ಹತ್ತು ಸಾವಿರ ಕಟ್ಟಬೇಕು. ಸೊ ಆ ಹತ್ತು ಸಾವಿರಕ್ಕೆ ನಿಮಗೆ ಶೂಟ್ ದಿನ ಅವರು ಗೋಲ್ಡ್ ಕಾಯಿನ್ ಕೊಡ್ತಾರೆ, ಪ್ಲಸ್ ಶೂಟ್ ಪೇಮೆಂಟು ಇಷ್ಟು ಐದು ಎಷ್ಟು ಐವತ್ತು. ಇವಾಗಲೂ ನನ್ನ ಫೋನಲ್ಲಿ ಒಂದು ಫೋಲ್ಡ್ರ್ ಇದೆ, ಫೇಕ್ ಚೆಕ್ ಫೋಲ್ಡ್ರ್ ಇವಾಗಲೂ ಇದೆ. ಮೇ ಬಿ ನಾನು ಲೇಟರ್ ಅದನ್ನು ಶೋ ಮಾಡ್ತೀನಿ ನಿಮಗೆ. ಫಿಫ್ಟಿ ತೌಸಂಡ್ ಅಂದ್ಬಿಟ್ಟು ಅಡ್ವಾನ್ಸ್ ಎಲ್ಲ ಕೊಟ್ಟಿರೋದು ಇವಾಗಲೂ ಇದೆ. ಆಭರಣ ಆ್ಯಡ್ ಅಂತ ಇನ್ನೂ ಇಟ್ಕೊಂಡಿದ್ದೀನಿ ನಾನು, because that is kind of ನನಗೆ ಇವಾಗ ಅದೊಂಥರ ಏನಂತಾರೆ, ಅದನ್ನ ನೋಡಿದಾಗೆಲ್ಲ ಪ್ರೌಡ್ ಫೀಲ್ ಆಗುತ್ತೆ, ನಾನು ಅದೆಲ್ಲ ಚಾಲೆಂಜಸ್ ಮೀ ಬಂದಿದ್ದೀನಿ ಅಂದ್ಬಿಟ್ಟು. ನಾನು ಹತ್ತು ಸಾವಿರ ಕೊಟ್ಟೆ.
ಆಯಿತಾ, ಎಷ್ಟು ಆಮೇಲೆ ಅವ್ನು ಅಯ್ಯಪ್ಪನ ಫೋನ್ ಇಲ್ಲ, ಏನು ಫೋನ್ ಸ್ವಿಚ್ ಆಫು. ಸೊ ಈ ಥರ ಹಣ ಕಳ್ಕೊಂಡಿರೋದು ಇದೆ ಸ್ಟಾರ್ಟಿಂಗಲ್ಲಿ. ಅದನ್ನು ಮನೇಲಿ ಹೇಳಂಗಿಲ್ಲ. ಮನೇಲಿ ಹೇಳಿದ್ರೆ ನನ್ನ ಅಕ್ಕ ಒಂದು ಒಳ್ಳೆ ಪೋಸ್ಟಲ್ಲಿದ್ದಾಳೆ, ತಂಗಿ ಒಂದು ಒಳ್ಳೆ ಪೋಸ್ಟಲ್ಲಿದ್ದಾಳೆ, ನಿನಗೆ ಯಾಕೆ ಬೇಕು, ಮುಚ್ಕೊಂಡು ಎ ಸಿ ರೂಮಲ್ಲಿ ಕೆಲಸ ಮಾಡ್ತಿದ್ದಿ ತಾನೆ, ಒಳ್ಳೆ ಸ್ಯಾಲ್ರಿ ಬರುತ್ತಾನೆ, ಅಕ್ಕಂಗೆ ಮದುವೆ ಆಯಿತು, ನೆಕ್ಸ್ಟ್ ನಿಂಗೆ ಒಂದು ಒಳ್ಳೆ ಹುಡುಗ ನೋಡಿ ಮದುವೆ ಆಗ್ಬೋದು. ಸೊ ಕಷ್ಟ ಅಂದರೆ ಇದು ನಾನೇ ನನಗೆ ಇಷ್ಟಪಟ್ಟು ಬಂದಿರೋದ್ರಿಂದ ನನ್ನ ಕಷ್ಟನ ಯಾರಿಗೂ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ. ಹಾಗಂತ ಅವ್ರದ್ದು ಸಪೋರ್ಟ್ ಇಲ್ಲ ಅಂತಲ್ಲ, ನಮ್ಮ ಮನೇಲಿ ಯಾವಾಗ ನಿನ್ಗೆ ಏನು ಬೇಕು ಅದು ಮಾಡು ಅಂದಿದ್ದಾರೆ. ಬಟ್ ನಾನು ಅದನ್ನು ಅವ್ರ ಹತ್ರ ಹೇಳಿದ್ರೆ ಅವ್ರು ಏನು ಮಾಡ್ತಾರೆ, ಬೇಡ ಇಷ್ಟು ಕಷ್ಟ ಇದ್ದರೆ ಹೋಗಬೇಡ ಅಂತಾರೆ. ಸೊ ನನಗೆ ಆ ಥರ ನೆಗೆಟಿವ್ ಅವ್ರು ಹೇಳೋದು ಇಷ್ಟ ಇರಲಿಲ್ಲ. ಸೊ ಈ ಥರ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಸಿ ಇಂಡಸ್ಟ್ರಿಗೆ ಬರೋದು ಆ ಥರ ಈ ಥರ ಅಂದ್ಕೊಂಡ್ರೆ ನೋ, ಅಂದರೆ ವ ಹಾರ್ಡ್ ವರ್ಕ್ ಮಾಡಬೇಕು, ರೈಟ್ ಕಾಂಟ್ಯಾಕ್ಟ್ ಅಂದರೆ ನಿಮ್ಗೆ ಆಬ್ವಿಯಸ್ಲಿ ಜಡ್ಜ್ ಮಾಡೋಕ್ಕಾಗಲ್ಲ ಯಾವ್ದು ರೈಟು ಯಾವ್ದು ರಾಂಗು ಅಂತ. ಬಟ್ ಯೂಸ್ your brain. ನಿಮ್ಮ ಕೈಯಿಂದ ಹಣ ಕೇಳಿದ್ರೆ ಅಥವಾ ಸುಮ್ಮನೆ ಕರೆಸ್ಬಿಟ್ಟು ಏನೂ ಮಾಡ್ದೇನೆ ಸುಮ್ಮನೆ ಮಾತಾಡ್ಸಿ ಕಳಿಸಿದ್ರೆ ಅದೆಲ್ಲ ನಿಜ ಆಗಿರಲ್ಲ. ಸೀರಿಯಲ್ ಆಡಿಷನ್ಸ್ ಕೂಡ ಆಲ್ಮೋಸ್ಟ್ ನಾನು fifty plus Kannada serials auditions ಕೊಟ್ಟಿದ್ದೀನಿ ಅನಿಸುತ್ತೆ. ಅದು ಯಾರದ್ದು ಮಿಸ್ಟೇಕೋ ಯಾರದ್ದು ತಪ್ಪೋ ಯಾರದ್ದು ಸರಿನೋ ಗೊತ್ತಿಲ್ಲ. ಸೊ ಹೀಗೆ ಮಾಡಬೇಕಾದ್ರೆ ಒಂದು telugu movie ಅಪ ತುಂಬ ಇದೆ ಹೇಳೋದಕ್ಕೆ, telugu movie ಅಪಾರ್ಚುನಿಟಿ ಬಂತು, ಹೋದೆ, ಆಡಿಷನ್ ಕ್ಲಿಕ್ ಆಯಿತು. ಅದೇ ದಿನ ಇಮ್ಮಿಡಿಯೇಟಾಗಿ ಅವ್ರು ಅಡ್ವಾನ್ಸ್ ಕೊಟ್ಬಿಟ್ಟು ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಂಡೇ ಬಿಟ್ಟರು. ನಾನು ಇಲ್ಲಿ ಮನೇಲಿ ಹೇಳಿಲ್ಲ, ಆಫೀಸಲ್ಲಿ ಹೇಳಿಲ್ಲ. ಸೊ ಅವ್ರು ಅದ್ರಲ್ಲಿ ಒಂದು ಕಂಡೀಷನ್ ಲಾಸ್ಟಲ್ಲಿ ಬೋಲ್ಡಲ್ಲಿ ಹಾಕಿದ್ರು, you have to leave your job and come ಅಂತ. ತ್ರೀ ಮಂತ್ಸ್ ಡೇಟ್ಸ್ ಇತ್ತು ಅವ್ರದ್ದು. ನಾನು ಯೋಚನೆನೇ ಮಾಡಿಲ್ಲ, ಬಿಟ್ಬಿಟ್ಟೆ. ಅಂದರೆ ಸೈನ್ ಮಾಡಿಬಿಟ್ಟು ಅಡ್ವಾನ್ಸ್ ತೊಗೊಂಡು ಬಂದುಬಿಟ್ಟಿದ್ದೀನಿ. ನೆಕ್ಸ್ಟ್ ದಿನ ಯಾರಿಗೂ ಹೇಳಿಲ್ಲ, ಮನೇಲೂ ಹೇಳಿಲ್ಲ. ಸೀದಾ ಆಫೀಸ್ಗೆ ಹೋಗ್ಬಿಟ್ಟು ಕುತ್ಕೊಂಡು ಪಟ ಪಟ ಅಂತ ರೆಸಿಗ್ನೇಷನ್ ಲೆಟ್ರ್ ಟೈಪ್ ಮಾಡಿಬಿಟ್ಟು ಮ್ಯಾನೇಜರ್ಗೆ ಕಳಿಸ್ಬಿಟ್ಟೆ. ಫುಲ್ ಶಿವರ್ ಆಗ್ತಿದ್ದೀನಿ I lit ಅಂದರೆ ಹೇಳೋದಕ್ಕೆ ಇವಾಗ ತುಂಬ ಈಸಿ ಅನಿಸುತ್ತೆ. ನನಗೆ ಆ ಮಂತ್ ಎಂಡ್ ಬರೋ ಸ್ಯಾಲ್ರಿ ತುಂಬ ಇಂಪಾರ್ಟೆಂಟ್ ಇತ್ತು. ನನ್ನ ತಂಗಿ ಆವಾಗ ಓದ್ತಾ ಇದ್ಲೋ, ಜಸ್ಟ್ ಮುಗಿಸಿದ್ಲು ಅನಿಸುತ್ತೆ. ಸೊ ಮನೆ ಕಮಿಟ್ಮೆಂಟ್ಸು ಅದೆಲ್ಲ ತುಂಬಾ ಇತ್ತು, ಹೆಡ್ಏಕ್ಸು, because job ಬಿಡೋ ಪರಿಸ್ಥಿತಿನೇ ಇರಲಿಲ್ಲ ನನಗೆ. ಬಟ್ ಅದು ಏನೋ ಒಂದು ಕಾನ್ಫಿಡೆನ್ಸು, ರೆಸಿಗ್ನೇಷನ್ ಲೆಟ್ರ್ ಕೊಟ್ಟೆ. ಆ್ಯಂಡ್ ನಂದು ಮೂರು ಜನ ಫ್ರೆಂಡ್ಸ್ ಇದ್ದರು, ಅವ್ರು ಅದು ಯಾಕೋ ಗೊತ್ತಿಲ್ಲ ಫುಲ್ ನನ್ನನ್ನು ಅಲ್ಲಿಂದ ಹೊರಗಡೆ ಹಾಕೋದಕ್ಕೆ ಕಾಯ್ತಾ ಇದ್ರು ಅನಿಸುತ್ತೆ. ದೇವಲಿಗೆ ಇಲ್ಲ ಹೋಗು ಮಾಡು ಮಾಡು ಅಂದ್ಬಿಟ್ಟು. ಬಟ್ ಮ್ಯಾನೇಜರ್ ನನಗೆ ಅಡ್ವೈಸ್ ಮಾಡಿದ್ರು, ಬೇಡ ರಜೆ ತೊಗೊಂಡು ಹೋಗಿ ಮಾಡು ಅಂತ. I still remember him, Krishna ಅಂತ ಅವ್ರ ಹೆಸರು. ಇಲ್ಲ ರಜೆ ತೊಗೊಂಡು ಹೋಗಿ ಹಂಗೆ ಸುಳ್ಳೇಳು, ಆಫೀಸಲ್ಲಿ ಸುಳ್ಳೇಳಿ ಯಾವುದೋ ಒಂದು ಆಡಿಷನ್ಗೆ ಹೋಗೋದು, ಅಲ್ಲಿ ಟೆನ್ಷನು ಇಲ್ಲಿ ಟೆನ್ಷನು, ಅಲ್ಲಿ ಹೋದ್ರೆ ಹನ್ನೆರಡು ಗಂಟೆಗೆ ಆಫೀಸ್ಗೆ ಬರಬೇಕು ಎಲ್ಲ. So let see one year try ಮಾಡೋಣ ಅಂತ ನಾನು finally have decided to quit my job and I am here today. So ನನಗೆ ಯಾವತ್ತೂ ರಿಗ್ರೆಟ್ಸ್ ಇಲ್ಲ, ತುಂಬ ಖುಷಿ ಇದೆ ಲೈಫಲ್ಲಿ. And at the same time Covid was big turn. ತುಂಬ ಡಿಪ್ರೆಷನ್ ಅಂತ ಹೇಳಲ್ಲ, ಬಟ್ ಎಲ್ಲರೂ ಅಕ್ಕ ತಂಗಿಯವರೆಲ್ಲ ಕೆಲಸ ಮಾಡ್ಬೇಕಾದ್ರೆ I was idle at home. So ತುಂಬ ಹಠ ಅಂದರೆ ಕೋಪ ಬಂದಿದ್ದಿದೆ, ಯಾರೇನಾದರೂ ಹೇಳಿದ್ರೆ ನನಗೆ ಕೆಲಸ ಇಲ್ಲ ಅದಕ್ಕೆ ಮಾತಾಡ್ತಾರೆ ಅನ್ನೋಂಥ ಫ್ರಸ್ಟ್ರೇಷನ್ ಇತ್ತು. ಬಟ್ ಲಕ್ಕಿಲಿ ದೇವರು ಯಾವತ್ತೂ ಖಾಲಿ ಕೂರಿಸಿಲ್ಲ. ಕೋವಿಡ್ ಮುಗಿತಾ ಇದ್ದಂಗೆ telugu ಸೀರಿಯಲ್ಸ್ ಅಪಾರ್ಚುನಿಟಿ ಸಿಕ್ತು. ಆಮೇಲೆ ಮತ್ತೆ ಬ್ಯುಸಿ ಆದೆ. So I'm very thankful for all the opportunity God has given me. <laughs> That is my small introduction.
ನೀವು ಮದುವೆ ಆಗೋ ಹುಡುಗ ಹೇಗಿರಬೇಕು?
Okay, ಇದು ನನ್ನ ತಂಗಿ ವಾಯ್ಸ್ ಆಯಿತಾ, <laughs> ಹಿಂದ್ಗಡೆ ಕುತ್ಕೊಂಡು ಕೇಳ್ತಿದ್ದಾಳೆ. ಮದುವೆ ಆಗೋ ಹುಡುಗ ತುಂಬ ಚೆನ್ನಾಗಿರಬೇಕು <laughs> ನನ್ನ ಫಸ್ಟ್ ರಿಕ್ವೈರ್ಮೆಂಟು. ಫಿಟ್ನೆಸ್ ಇರಬೇಕು, ಅದು ಬಿಟ್ಟು ನಂಗೆ ತುಂಬ ಕೇರ್ ಮಾಡಬೇಕು. That's all. ನಂಗೆ ಜಾಸ್ತಿ ರಿಕ್ವೈರ್ಮೆಂಟ್ ಇಲ್ಲ, ಅಂದರೆ ರಿಚ್ ಆಗಿರಬೇಕು, ಸೆಟ್ಲ್ ಆಗಿರಬೇಕು ಹಾಗಿಲ್ಲ. ಇಬ್ಬರು ಒಟ್ಟಿಗೆ ಸ್ಟ್ರಗಲ್ ಮಾಡಿ ಒಂದು ಎಂಪೈರ್ನ ಬಿಲ್ಡ್ ಮಾಡಬೇಕು ಅಂತ ಆಸೆ ಇದೆ. But he should be good looking and fitness freak ಅಷ್ಟೇ.
ನಿಮ್ಮ ಜೀವನದಲ್ಲಿ ಮಾಡಲೇಬಾರ್ದಿತ್ತು ಅನ್ನೋ ವಿಷಯ ಯಾವುದು ಮತ್ತು ಯಾಕೆ?
ನನ್ನ ಗ್ರಾಚಾರನೂ ಏನೋ ಗೊತ್ತಿಲ್ಲ, ನಾನು ನೋಡೋರಿಗೆ ಅದು ಹೆಂಗೆ ಕಾಣ್ತೀನೋ ಗೊತ್ತಿಲ್ಲ. ತುಂಬ ಜನ ನನ್ನಂದರೆ ತುಂಬ ಕ್ಲೋಸ್ ಫ್ರೆಂಡ್ಸು, ಹ್ಯಾಪಿ ಹ್ಯಾಪಿ ಆಗಿರ್ತಾರೆ, end up taking money from me. ಆಯ್ತು, ಅಂದರೆ ಸುಮಾರು ಅಂದರೆ ದೊಡ್ಡ ದೊಡ್ಡ ಅಮೌಂಟ್ ಕೆಲವರಿಗೆ ಒಂದು ಮೂರು ನಾಲ್ಕು ಲಕ್ಷ ಈ ಥರ ಎಲ್ಲ ಕೊಟ್ಟು ಕೈ ಸುಟ್ಕೊಂಡಿರೋ ತುಂಬ ಇದೆ. ಪಕ್ಕಾ ಕೊಡ್ತಾರೆ, ಏ ಇವ್ರು ನನ್ನ ಜೊತೆಗೆ ಇರೋರು, ಇವ್ರು ಕೊಡದೇ ಇರ್ತಾರ ಅನ್ನೋ ಥರ ಮೈಂಡ್ಸೆಟ್ಟು. ಸೊ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಅದೇ ಥರ ನಡೆದಿತ್ತು. ಸೊ ನಾವು we are not talking. So ಅದು ಒಂದು ಕೆಲಸಕ್ಕೆ ತುಂಬ ರಿಗ್ರೆಟ್ಸ್ ಇದೆ, ಇದೇನೋ ಮಾಡಬಾರ್ದಿತ್ತು ಅನಿಸುತ್ತೆ. ಫ್ರೆಂಡ್ಶಿಪ್ನ ಫ್ರೆಂಡ್ಶಿಪ್ ಅಷ್ಟಕ್ಕೆ ಇಟ್ಕೋಬೇಕು. So that is regrets.
Next, ನೀವು ಇಷ್ಟಪಡೋ ಪ್ಲೇಸ್ ಯಾವುದು ಮತ್ತು ಅಲ್ಲಿಗೆ ಯಾರನ್ನ ಕರ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತೀರಾ?
ಅಂದರೆ ಪೀಸ್ ಆಗಿರೋವಂಥ ಪ್ಲೇಸ್ ಇಷ್ಟ. ಅಂದರೆ ನನಗೆ ಪ್ಲೇಸ್ ಯಾವ್ದು ಇಂಪಾರ್ಟೆಂಟ್ ಅಲ್ಲ, ಯಾರ ಜೊತೆ ಹೋಗ್ತೀನಿ ಅನ್ನೋದು ಇಂಪಾರ್ಟೆಂಟ್. ನನ್ನ ನನ್ನ ನನಗೆ ಖುಷಿ ಕೊಡೋರನ್ನ ಕರ್ಕೊಂಡು ಹೋಗೋದಕ್ಕೆ ಇಷ್ಟಪಡ್ತೀನಿ ನಾನು. ಅಲ್ಲಿಂದ ಅಲ್ಲ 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 that's all. ಯಾರೂ ಇಲ್ಲ, ನನ್ನ ತಂಗಿ ಜೊತೆ ಹೋಗ್ತೀನಿ. ಪ್ಲೇಸು ಅಂದರೆ ಯಾವುದಾದ್ರೂ ಒಂದು ರೆಸಾರ್ಟ್ ಟೈಪ್, ಅಂದರೆ ಪೀಸ್ ಆಗಿರಬೇಕು ಅಷ್ಟೇ. ಕೇಳು.
ನಿಮಗೆ ಫಸ್ಟ್ ಕ್ರಶ್ ಆಗಿದ್ದು ಯಾವಾಗ ಮತ್ತು ಯಾರ ಮೇಲೆ?
ಫಸ್ಟ್ ಕ್ರಶ್ ಅಂದರೆ ಆಲ್ವೇಸ್ ದರ್ಶನ್. ಸೊ ನಾನು ಹೇಳೋದು ಮರ್ತೆ ಅನಿಸುತ್ತೆ, ಇಂಡಸ್ಟ್ರಿಗೆ ಬಂದಿರೋದೇ ನಾನು ದರ್ಶನ್ಗೋಸ್ಕರ. ಅಂದರೆ ಅವ್ರ ಜೊತೆ ಏನೋ ಒಂದು ರೋಲ್ ರೋಲ್ ಅಲ್ಲ, ಹೀರೋಯಿನ್ ಆಗೇ ಮಾಡಬೇಕು ಅಂತ. So yeah, Darshan is always my crush.
Okay, ನೀವು ಲೈಫಲ್ಲಿ ಇಷ್ಟಪಡದೇ ಇರೋ ಮೂರು ಕೆಲಸ ಯಾವುದು, ಹಾಗೆ ಇಷ್ಟಪಟ್ಟು ಮಾಡೋ ಮೂರು ಕೆಲಸ ಯಾವುದು?
ಓಕೆ, ಇಷ್ಟ ಇಲ್ಲದೆ ಇರೋ ಕೆಲಸ ಅಂದರೆ ನಂಗೆ ಇಷ್ಟ, ಬಟ್ ಇಷ್ಟ ಇಲ್ಲ. ಅಂದರೆ ಒಂದು, ನನಗೆ ನನ್ನ ರೂಮ್ನ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಬರಲ್ಲ. ಇವಾಗ ಬೇಕಾದರೂ ವೀಡಿಯೋ ಆ ಕಡೆ ಪ್ಯಾನ್ ಮಾಡಿದ್ರೆ ಇಲ್ಲಿರೋರೆಲ್ಲ ನೋಡಿದ್ದಾರೆ. ನಂಗೆ ತುಂಬ ಇಷ್ಟ ತುಂಬ ಕ್ಲೀನಾಗಿ ಅಂದರೆ ನೀಟಾಗಿರೋದು, ಬಟ್ ಮಾಡ್ಕೊಳಕ್ಕೆ ಬರೋಲ್ಲ. ಯಾವಾಗಲೂ ಮೆಸ್ಸಿ ಆಗಿರುತ್ತೆ ನನ್ನ ರೂಮು. ಅದೇ ಓವರಾಲ್ ಮೇಂಟೆನೆನ್ಸ್, ಮನೆ ಮೇಂಟೆನೆನ್ಸ್ ಎಲ್ಲ ನನ್ನ ತಂಗಿನೇ, ನಂಗೆ ಸ್ವಲ್ಪ ಕಷ್ಟ ಅದು. ಆ್ಯಂಡ್ ಅಡುಗೆ ಮಾಡ್ತೀನಿ, ಬಟ್ ತುಂಬ ಮೂಡ್ ಇರಬೇಕು. ಸೊ ಇಲ್ಲಾಂದರೆ ಅಡುಗೆ ಮಾಡೋದು ಇಷ್ಟ ಇಲ್ಲ. ಇಷ್ಟಪಟ್ಟು ಮಾಡೋರಂತ ಮಾಡೋ ಕೆಲಸ ಅಂದರೆ ರೆಡಿ ಆಗೋದು, ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋದು, ಆ್ಯಕ್ಟಿಂಗ್ ಮಾಡೋದು, travel ಮಾಡೋದು, ಫ್ಯಾನ್ಸ್ ಜೊತೆ ಕನೆಕ್ಟ್ ಆಗೋದು, ಯಾರಿಗಾದರೂ ಫೋಟೋಸ್ ಕೊಡೋದು.
ನಿಮ್ಮ ಜೀವನದಲ್ಲಿ ಮರೆಯಲಾಗದ ಹ್ಯಾಪಿಯೆಸ್ಟ್ ಮೂಮೆಂಟ್?
ಮರೆಯಲಾಗದ ಕ್ಷಣ ಅಂದರೆ ನಂದು ನನ್ನ childhood. So I can't forget my childhood. ಏನಂತಾರೆ, ಯಾವುದು ಒಳ್ಳೆ ಮೆಮೊರೀಸೇ ಇಲ್ಲ ಸಣ್ಣ ಇರಬೇಕಾದ್ರೆ. ಪಪ್ಪ ತೀರೋಗಿರೋಂಥ ದಿನ, ಸೊ ಅವ್ರ dead body I can't forget that. ಅಪ್ಪನ ಜೊತೆ ಯಾವ ಒಳ್ಳೆ ಬಾಂಡು ಇಲ್ಲ ನನಗೆ, ಅಂದರೆ ತುಂಬ ಬೇಗನೆ ಏನೇನೋ ಆಗೋಯ್ತು. ಸೊ ಅದೊಂದು ಮರೆಯ ಮರೆಯೋಕ್ಕಾಗದೇ ಇರೋದು ಸ್ಯಾಡಲ್ಲಿ. ಖುಷಿಯಲ್ಲಿ ಅಂದರೆ ಫಸ್ಟ್ ನನ್ನ ಮೂವಿ ಸ್ಕ್ರೀನ್ ಮೇಲೆ, ಬಿಗ್ ಸ್ಕ್ರೀನಲ್ಲಿ ನನ್ನನ್ನು ನಾನು ನೋಡ್ಕೊಂಡಿರೋದು. ಸೊ ತುಂಬ ಖುಷಿ ಇದೆ. ಆ್ಯಂಡ್ I think ಅದಕ್ಕೋಸ್ಕರನೇ ನಾನು ಬದುಕಿರೋದು ಅನ್ನೋಷ್ಟು ಖುಷಿ ಇದೆ ನನಗೆ.
ನಿಮ್ಮ ಜೀವನದಲ್ಲಿ ರೋಲ್ model ಯಾರು ಮತ್ತು ಅವರಿಂದ ಯಾವ ವಿಷಯ ನಿಮ್ಮ ಲೈಫಲ್ಲಿ ನೀವು ಅಳವಡಿಸ್ಕೊಂಡಿದ್ದೀರಾ?
One and only my mom. ಅಮ್ಮ ನನ್ನ ರೋಲ್ model ನಮಗೆಲ್ರಿಗೂ ಇನ್ಫ್ಯಾಕ್ಟ್. Because ಅಮ್ಮ ಅನ್ ಅಮ್ಮನಿಗೆ ಬೈತೀವಿ, ಅದೆಲ್ಲ ಪಕ್ಕ ಇಟ್ಟರೆ she is the real heroine in my life. So ಅವ್ರು ಕ ಪಟ್ಟಿರೋಂಥ ಕಷ್ಟ ಆಗಿರ್ಬೋದು, ಅದನ್ನ ಯಾವುದನ್ನು ನಮ್ಮ ಮೇಲೆ ತೋರಿಸ್ದೆ ಅವರಿಂದ ಅಳವಡಿಸ್ಕೊಂಡಿರೋ ಗುಣ ಏನಂದರೆ she just lives for present ಅಷ್ಟೇ. ನಾಳೆ ಏನಾಗುತ್ತೆ, ನಿನ್ನೆ ಏನಾಗಿದೆ, she doesn't give a damn, ಆಯಿತಾ. ಸೊ ಅವ್ರಿಗೆ ಇವಾಗಲೂ ಅಷ್ಟೇ ಹಣದ ಮೇಲೆ ಆಸೆ ಇಲ್ಲ, ಯಾವುದ್ರ ಮೇಲೆ ಆಸೆ, ಎಜುಕೇಷನ್ ಹಂಗೆ ನಮ್ಮನ್ನು ಬೆಳೆಸಿರೋದು. ನಿಮ್ಮ ನಮಗೆ ತುಂಬ ಫ್ರೀಡಮ್ ಕೊಟ್ಟಿದ್ದಾರೆ. ಅಂದರೆ ಲೈಫಲ್ಲಿ ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದು ಫ್ರೀ ಫ್ರೀಡಮ್ ಕೊಟ್ಟಿದ್ದಾರೆ. ಏನೂ ಗೊತ್ತಿಲ್ಲದೆ ಅಷ್ಟು ಇನ್ನೋಸೆಂಟ್ ಆಗಿರೋರು ಇಷ್ಟು ಪಾಸಿಟಿವ್ ಆಗಿ ಎಲ್ಲ ಲೈಫನ್ನು ಹೆಂಗೆ ಬರುತ್ತೆ ಹಂಗೆ ತೊಗೊಳೋದಿದೆ ಅಲ್ಲ, ತುಂಬ ಕಷ್ಟ ಅನಿಸುತ್ತೆ. So she is my role model always.
ದಿನ ಪಾರ್ಟಿ ಮಾಡಿ ಮಲ್ಗೋದೇ ಎರಡು ಗಂಟೆ ಆಗುತ್ತೆ, ಹೌದಾ ಅಲ್ವಾ?
ಜಾಸ್ತಿ ಪಾರ್ಟೀಸ್ ಎಲ್ಲ ಮಾಡಲ್ಲ, ಬಟ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಕ್ರೇಜಿಯಾಗಿರುತ್ತೆ, ಎರಡು ದಿನನೂ ಮಲ್ಕೊಳ್ಳಲ್ಲ ಹಂಗಿರುತ್ತೆ, ಬಟ್ ತುಂಬ ಕಮ್ಮಿ. So but mo mostly with close circle. ನನ್ನ ತಂಗಿ ಅವಳದೊಂದು ಮೂರು ಜನ ಹುಡುಗಿರ್ ಫ್ರೆಂಡ್ಸ್ ಇದ್ದಾರೆ, ಗಂಡ ಹೆಂಡತಿ ಥರನೇ ಇರ್ತಾರೆ ಅವ್ರು ಯಾವಾಗ್ಲೂ. ಸೊ ಅವ್ರು ಬರ್ತಾರೆ ಬಂದರೆ ಅಷ್ಟೇ. ಆ್ಯಂಡ್ ನಂದೊಂದು ಒಂದಿಬ್ಬರು ಫ್ರೆಂಡ್ಸ್ ಇದ್ದಾರೆ ಹುಡುಗಿರು, ಸೊ ಅಷ್ಟೇ ಬಂದರೆ ಚಿಲ್ ಮಾಡ್ತೀವಿ. ಸೊ ಪ್ರಪಂಚನೇ ಮರ್ತೋಗೋಷ್ಟು ಎಂಜಾಯ್ ಮಾಡ್ತೀವಿ ಮನೆಯಲ್ಲೇ ಸ್ಪೆಷಲಿ. ಹೊರಗೆ ಅವಳು ಹೊರಗಡೆ ಹೋಗ್ತಾಳೆ ಜಾಸ್ತಿ ಫ್ರೆಂಡ್ಸ್ ಜೊತೆಗೆ, ಬಟ್ ನಾನು ಎಲ್ಲಿಗೂ ಹೋಗಲ್ಲ.
ದಿನದಲ್ಲಿ ಜಾಸ್ತಿ ಟೈಮ್ ಯಾರಿಗೆ ಕಾಲ್ ಮಾಡೋದು?
ನನ್ನ ತಂಗಿ, I swear on my mother. ಫೇವ್ರೇಟ್ಸಲ್ಲಿ ಯಾರಿದ್ದಾಳೆ ನೋಡಿ, I swear. ಸುಮ್ಮನೆ ಬೇಜಾರಾದರೂ ಅವಳಿಗೆ ಕಾಲ್ ಮಾಡೋದು. ಸಡನ್ನಾಗಿ ಏನೋ ಫುಲ್ ಥಾಟ್ಫುಲ್ ಅನಿಸುತ್ತೆ, ಅಂದರೆ ಏನು ಜೀವನ ಗುರು, ಏನು ಹಿಂಗಾಗ್ತಿದೆ, ಅವಳಿಗೆ ಫೋನ್ ಮಾಡಿ ಹೇಳೋದು, ಏ ಏನಾದರೂ ಮಾಡ್ಬೇಕು ಕಣೆ ಲೈಫಲ್ಲಿ, ಬಿಸ್ನೆಸ್ ಮಾಡಬೇಡ ಅಂದ್ಬಿಟ್ಟು ಅವಳಿಗೆ ಕಾಲ್ ಮಾಡೋದು. ಆಮೇಲೆ ಅವಳು ಆಫೀಸಿಂದ ಏ ಸಿಕ್ಕಾಪಟ್ಟೆ ಚಳಿ ಕಣೆ ಅಂದ್ಬಿಟ್ಟು ಅವಳು ಕಾಲ್ ಮಾಡ್ತಾಳೆ.
ಓಕೆ, ನಿಮಗೆ ಈಗ ದೇವರು ಪ್ರತ್ಯಕ್ಷ ಆಗಿ ಮೂರು ವರ ಕೇಳಿ ಅಂದರೆ ಏನು ಕೇಳ್ತೀರಾ?
ಓಕೆ, ಸೊ ಫಸ್ಟ್ ವರ ಏನಂದರೆ, ಏನು ಕಷ್ಟ ಬಂದ್ರೂ ಗಿವ್ ಅಪ್ ಆಗದೆ ಇರೋಂಗೆ ನಾನು ಅನ್ಕೊಂಡು ಮ್ಯಾನಿಫೆಸ್ಟ್ ಮಾಡಿರೋದೆಲ್ಲ ಆಗೋ ಹಾಗೆ ಮಾಡಲಿ ಅಂತ. ಅದರಲ್ಲಿ ಬೆಂಗಳೂರಲ್ಲಿ ಒಂದು ಮನೆ ತಗೋಬೇಕಂತಿದೆ. ಸಾಯುವಾಗ ಒಂದು ರೇಂಜ್ಗೆ ಹೆಸರು ಇರಬೇಕು, ಪ್ರಿಯಾ ಅಂದರೆ ಯಾರಿಗೆಲ್ಲ ಗೊತ್ತು, ಎಲ್ರಿಗೂ ಗೊತ್ತಾಗಬೇಕು ಅನ್ನೋದು. ಸೆಕೆಂಡ್ ಥಿಂಗ್, ನನ್ನ ಫ್ಯಾಮಿಲಿ ಲೈಫ್ ತುಂಬ ಚೆನ್ನಾಗಿರಲಿ. ಥರ್ಡ್ ಒನ್, ನಂದು ಪರ್ಸ್ನಲ್ ಲೈಫ್. ಸೊ ಕ್ಯೂಟ್ ಆಗಿರೋ ಒಂದು ಹಸ್ಬೆಂಡ್ ಸಿಕ್ಕಿ ಅವ್ನು ಅವನಿಗೆ ನಾನಂದರೆ ತುಂಬ, ನಾನು ಅಂದ್ಕೊಂಡವನು, ಅವನಿಗೆ ನಾನಂದರೆ ತುಂಬ ಇಷ್ಟ, ಲೈಫ್ ಲಾಂಗ್ ನಾನೇ ಇಷ್ಟ ಇರೋ ಥರ ನನ್ನನ್ನು ತುಂಬ ಪ್ಯಾಂಪರ್ ಮಾಡಿ ಇಬ್ಬರು ಖುಷಿ ಖುಷಿಯಾಗಿ ಒಂದು ದೊಡ್ಡ ಎಂಪೈರ್ ಬಿಲ್ಡ್ ಮಾಡೋ ಥರ ಆಗಲಿ. ಓಕೆ, ಸೊ ಇಷ್ಟೇ. Thank you so much. ನನ್ನ ಒಂದು ಸಣ್ಣ ಸಿನಿ ಜರ್ನಿನ Smart Phone Media YouTube channel ಮೂಲಕ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಂಡಿದ್ದು ಶೇರ್ ಮಾಡ್ಕೊಂಡಿದ್ದಕ್ಕೆ ತುಂಬ ಖುಷಿ ಇದೆ. Thank you so much for watching. Please do like, share and comment, subscribe to Smart Phone Media YouTube channel. Stay happy, be fit, eat healthy. Thank you. <laughs>